ನಾ ಬಯಸಿದ ಹೆಣ್ಣು ಬೇರೊಬ್ಬನ ಮಡದಿಯಾಗಿ ಈ ಮನೆ ಸೇರಿರುವಳು ನನ್ನ ಕನಸಿನ ಕನ್ಯಶೀಲ. ಯಾರು ಇಲ್ಲದ ಸಮಯವನ್ನು ಅರಿತು ಈ ಮನೆಗೆ ಕಾಲಿಟ್ಟಿರುವನು. ಹೇಗಾದರೂ ಮಾಡಿ ಬಣ್ಣದ ಮಾತುಗಳಿಂದ ನನ್ನತ್ತ ಸೆಳೆಯಲೇಬೇಕು. ಜಯರಾಜ್, ನೀ ಮಾಡುತ್ತಿರುವ ಮೋಸದಾಟಕ್ಕೆ ಬ್ರಹ್ಮ ಬಲಿಯನ್ನು ಎಳೆದು ಆ ಬಲಿಯೊಳಗೆ ನಿನ್ನ ತಂಗಿಯನ್ನು ಸಿಲುಕಿಸಿ ಮುಂದೊಂದು ದಿನ ನಿನ್ನನ್ನು ಹಲಿಮಾರಿಯಾಗಿ ಮಾಡದೆ ಹೋದರೆ ಇವನು ಎಂಟದಿಯ ಬಂಟ ಪೃಥ್ವಿರಾಜನೇ ಅಲ್ಲ.
ಇದೇನಿದು ಪೃಥ್ವಿರಾಜ್, ದಿಢೀರನೆ ನಮ್ಮ ಮನೆಗೆ ಆಗಮನ?
ಏನೂ ಇಲ್ಲ ಶೀಲಾ, ಸಿಟಿಯಲ್ಲಿ ಸಂಬಂಧ ಫ್ಯಾಕ್ಟ್ರಿಗೆ ಸಂಬಂಧಪಟ್ಟ ಹಾಗೆ ಕೆಲಸವಿತ್ತು. ಮುಗಿಸಿಕೊಂಡು ಬರುವಾಗ ಕಾರ್ ಕೈ ಕೊಟ್ಟಿತು. ಅದಕ್ಕೆ ನಿನ್ನ ನಡ್ಕೊಂಡು ಬರುವಾಗ ನಿನ್ನ ನೆನಪಾಯಿತು, ನೋಡಿ ಹೋಗೋಣಲೆಂದು ಬಂದೆ.
ಏನು ಮಾಡ್ಲಿ ಪೃಥ್ವಿರಾಜ್, ಪ್ರೀತಿ ಎಂಬ ಮಾಯಿಗೆ ಕಟ್ಟು ಬಿದ್ದು ಹಣೆ ಬರಕ್ಕೆ ಹೊಣೆ ಯಾರು ಅನ್ನೋ ಹಾಗಿದೆ ನನ್ನ ಈ ಜೀವನ. ದೇವರು ಬರೆದ ನಿರ್ಣಯಕ್ಕೆ ತಲೆ ಬಾಗ್ಲೇಬೇಕಲ್ವೇ ನಾನಿನ್ನು?
ಶೀಲಾ, ಸುಖದ ಸುಪ್ಪತ್ತಿಗೆಯಲ್ಲೇ ಬೆಳೆದು ಆಯಾಗಿ ಸ್ವಚ್ಛಂದವಾಗಿ ಹಾರಾಡುತ್ತಿದ್ದ ಹಕ್ಕಿ ಇಂದು ಜೈಲು ಹಕ್ಕಿಯಾಗಿದ್ದೆಂದ ಮಾತ್ರಕ್ಕೆ ಯೌವನದಲ್ಲಿ ಅನುಭವಿಸಬೇಕಾದ ಆಶಾಕಾಂಕ್ಷೆಗಳನ್ನು ಬಲಿ ಕೊಡ್ತೀಯಾ?
ಹಾಗಂದ ಮಾತ್ರಕ್ಕೆ ಬಿಟ್ಟು ಬರ್ಲಿಕ್ಕೆ ಆದಿತ್ತೆ. ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಅನ್ಭವಿಸಬೇಕಲ್ವೇ?
ಶೀಲಾ,
ಸುಖದ ಸಂಪತ್ತಿಗೆಯಲ್ಲಿ ಬೆಳೆದ
ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದು ಹಾಯಾಗಿ ಸ್ವಚ್ಛಂದವಾಗಿ ಹಾರಾಡುತ್ತಿದ್ದ ಹಕ್ಕಿ ಇಂದು ಜೈಲು ಹಕ್ಕಿಗೆ ಎಂದ ಮಾತ್ರಕ್ಕೆ ಯೌವನದಲ್ಲಿ ಅನುಭವಿಸಬೇಕಾದ ಆಶಾಕಾಂಕ್ಷೆಗಳನ್ನು ಬಲಿ ಕೊಡ್ತೀಯಾ?
ನಾನೇನ್ ಮಾಡ್ಲಿ ಪ್ರೀತಿರಾಜ್?
ಪೃಥ್ವಿರಾಜ್, ಕಂಡ ಕನಸೆಲ್ಲ ನೋಡು ಪೃಥ್ವಿರಾಜ್, ಕಂಡ ಕನಸೆಲ್ಲ ಕಣ್ಣು ಮುಂದೆನೆ ಕಣ್ಜಾರ್ತಿದೆ. ಏನ್ ಮಾಡ್ಲಿ? ಮನ ಬಿಚ್ಚಿ ಹಾರಾಡಬೇಕಂದ್ರೆ ಶಂಕರ್ನ ಹೆಂಡತಿ ಎಂಬ ಕಟ್ಟಳೆಯು ನನ್ನನ್ನು ಕಟ್ಟಿ ಹಾಕ್ತಿದೆ.
ಶಂಕರ್
ಏನ್ ಮಾಡ್ಬೇಕು ನನಗೊಂದು ತಿಳಿತಾ ಇಲ್ಲ.
ಕಟ್ಟಳೆ
ಕಟ್ಟಳೆ ಶೀಲಾ, ಈ ಸಮಾಜದಲ್ಲಿ ಕಟ್ಟಳೆ ಎಂಬ ನಿಯಮವನ್ನು ಮಾಡಿ ಕತ್ತಲೆಯಲ್ಲಿ ಬೇರೊಬ್ಬರ ಗೋಡೆ ಹಾರುವ ಬಂಡ ಪಂಚಾಯತಸ್ಥರು ತುಂಬಿಕೊಂಡಿದ್ದಾರೆ ಈ ನಿನ್ನ ಕಟ್ಟಳೆ ಸಮಾಜದಲ್ಲಿ.
ಕಟ್ಟಳೆ ಎಂಬ ಕತ್ತಲೆಯಲ್ಲಿ
ಅಷ್ಟೇ ಏಕೆ ಶೀಲಾ, ಗಂಡ ಹೆಂಡರ ನಡುವೆ ಜಗಳ ತಂದು ಕೊನೆಗೆ ಅವರ ಸಂಸಾರವನ್ನು ಬೇರೆ ಮಾಡಿ ಅವಳಿಗೆ ಮಿಂಡನಾಗಿ ಬದುಕುವ ಬಂಡ ಪಂಚಾಯತಸ್ಥರು ತುಂಬಿಕೊಂಡಿದ್ದಾರೆ ಈ ನಿನ್ನ ಕಟ್ಟಳೆ ಸಮಾಜದಲ್ಲಿ.
ಅಷ್ಟೇ ಯಾಕೆ ಇಲ್ಲ ಸರ್,
ಅಂದಾಗ ನೀನೇಕೆ ಚಿಂತಿಸುತ್ತಿರುವೆ?
ನೋಡಿ, ಹಾಗಂದ ಮಾತ್ರಕ್ಕೆ ಹೊಟ್ಟೆಗೆ ಹಿಟ್ಟಿಲ್ಲಿದ್ದರೂ ರತಿ ಸುಖ ಬಯಸುವ ಗಂಡನ ಜೀವದ ಮನಸ್ಸಿಗಿನ್ನು ಗಂಡನ ತೋಳತಕ್ಕೆಯೇ ಆಸರೆ ಅಂತ ಮನಸ್ಸು ಹಾತೊರ್ತಿದೆ.
ಕೊಟ್ಟಿಯಾ ಸಾಂಗ್? ಸಾಂಗ್ ಕೊಟ್ಟಿಯಾ?
ಆದ್ರೆ ಏನ್ ಮಾಡೋದು? ತುಂಬಿದ ಮನೆಯಲ್ಲಿ ತಂದೆಗೆ ಮಾತ ಮಾತಿಗೆ ತಕ್ಕಂತೆ ನಡೆಯುವ ಗಂಡನಿಂದ ಇದು ಸಾಧ್ಯವೇ?
ಶೀಲಾ, ವಿದ್ಯಾವಂತನಾದರೂ ಬುದ್ಧಿ ಇಲ್ಲದ ನಿನ್ನ ಗಂಡ, ಬಡತನದ ಬೇಗಿಲಿ ಬೆಳೆದು ಬೆಂಡಾದ ನಿನ್ನ ಮಾವ, ಇನ್ನು ಅಪ್ಪ ಹಾಕಿದ ಹಾಲದ ಮರಕ್ಕೆ ನೀರೆರಿಯುವ ನಿನ್ನ ಅಕ್ಕ ಬಾವ, ಇಂಥವರಿಂದ ನಿನಗೆ ಭಯನ?
ಎತ್ಕೊಡು ಎತ್ಕೊಡು ಅಲ್ಲಿ. ಆಯಮ್ಮಗಂತ ಎತ್ಕೊಡು.
ಆಗೇನಾದರೂ ತೊಂದರೆ ಬಂದರೆ ಮರುಕ್ಷಣದಲ್ಲಿ ನನ್ನ ಮನದ ಮಹಾರಾಣಿಯಾಗಿಸಿಕೊಳ್ಳುವೆ. ಚಿಂತೆ
ಜೋರ್ ಹೇಳು, ಜೋರ್ ಹೇಳು,
ಎತ್ಕೊಡು ಎತ್ಕೊಡು ಆಕಿ.
ಮಾಡಬೇಡ ಶೀಲಾ.
ಇವ್ರದ್ದು ಅವ್ರದ್ದು ಜೋರ್ ಹೇಳು.
ಹಾಗಂದ ಮಾತ್ರಕ್ಕೆ ಸರಿ ಇಲ್ಲದ ದಾರಿಯನ್ನು ತುಳಿದ್ರೆ ಒಪ್ಪುವುದೇ ಈ ಸಮಾಜ.
ಸುಖ ಅನ್ಬೇಕು ಸಮಾಜ
ಸಮಾಜ ಶೀಲಾ, ಸುಂದರವಾದ ಹುಡುಗಿಯನ್ನು ಸುಖ ಕೊಡಲಿಕ್ಕೆ ಕರೆದಾಗ ಒಲ್ಲೆಂದಾಕ್ಷಣ ಮರುದಿನವೇ
ಸುಂದರವಾದ ಒಲ್ಲೆಂದ ಸೂಳೆ ಪಟ್ಟ
ಸೂಳೆ ಪಟ್ಟ ಕಟ್ಟುವ ಕಟುಕ ಸಮಾಜವಿದು.
ಅಷ್ಟೇ ಯಾಕೆ ಬಡವನ ಹೆಂಡತಿ
ಅಷ್ಟೇ ಯಾಕೆ ಶೀಲಾ, ಬಡವನ ಹೆಂಡತಿ ಸುಂದರವಾಗಿದ್ದರೆ ಸಂಜೆ ಬಂದು ಗಂಡನಿಗೆ ಸಿಕ್ಕಾಪಟ್ಟೆ ಸರಾಯಿ ಕುಡಿಸಿ ಅವಳ ಜೊತೆ ಮೊದಲ ರಾತ್ರಿ ಮಾಡುವ ಬಂಡ ಸಮಾಜವಿದು. ಅಂತ ವಯಸ್ಸು ಅರವತ್ತಾದರೂ ಕೂಡ ಆರು ವರ್ಷದ ಹಸುಳೆಯ ಮೇಲೆ ಅತ್ಯಾಚಾರ ಮಾಡುವ ಲಫಂಗರ ಸಮಾಜವಿದು.
ಆರು ವರ್ಷ ಅತ್ಯಾಚಾರ ಅಂದಾಗ
ಅಂದಾಗ ನೀನೇಕೆ ಚಿಂತಿಸುತ್ತಿರುವೆ?
ಹಾಗೆಂದರೆ
ಹಾಗಾದ್ರೆ ಹುಚ್ಚೆದ್ದು ಕುಣಿತಿರುವ ಈ ನನ್ನ ಯೌವನವನ್ನು ಮುಚ್ಚಿಡದೆ ನಿಮ್ಮೊಂದಿಗೆ ಸುಖದ ಸುಪ್ಪತ್ತಿಗೆ ಮೇಲೆ ತೇಲಾಡುವಂತೀರಾ?
ಹೌದು ಶೀಲಾ, ನೀನು ಸಾವಿರ ಬಾರಿ ಯೋಚಿಸಿದರೂ ಕೊನೆಗೆ ಸಿಗುವ ಉತ್ತರ ಪ್ರಣಯ ಸಖ. ಅದಕ್ಕೆ ನೀನು ಒಪ್ಪಿದರೆ ಸರಾಗವಾಗಿ ಸಾಗಿಸಬಲ್ಲೆ. ನಿನ್ನ ಮನದರಸನಾಗಿ ನಾ ಪ್ರಾಣಸಖನಾಗಿ. ಏನಂತೀಯ?
ಒಂದ್ ವೇಳೆ ನಮ್ಮಿಬ್ಬರ ಈ ಪ್ರಣಯದ ನಾಟಕ ನಮ್ಮ ಮನೆಯವ್ರಿಗೆ ಏನಾದ್ರೂ ಗೊತ್ತಾದ್ರೆ ನನ್ ಗತಿ?
ಶೀಲಾ, ಶೀಲಾ, ವಿದ್ಯಾವಂತನಾದರೂ ಬುದ್ಧಿ ಇಲ್ಲದ ನಿನ್ನ ಗಂಡ, ಬಡತನದ ಬೇಗಿಲಿ ಬೆಳೆದ ಬೆಂಡಾದ ನಿನ್ನ ಮಾವ, ಇನ್ನು ಅಪ್ಪ ಹಾಕಿದ ಹಾಲದ ಮರಕ್ಕೆ ನೀರಿರುವ ನಿನ್ನ ಅಕ್ಕ ಭಾವ, ಇಂಥವರಿಂದ ನಿನಗೆ ತೊಂದರೆಯನ್ನ? ಹಾಗೇನಾದರೂ ತೊಂದರೆ ಬಂದರೆ ಮರುಕ್ಷಣದ ಮನದ ಮಹಾರಾಣಿಗಿಸಿಕೊಳ್ಳುವೆ, ಚಿಂತೆ ಮಾಡಬೇಡ.
ಛೇ, ಹಾಗಾದ್ರೆ ಮತ್ತೇಕೆ ತಡ ಮಾಡುವೆ? ನನ್ನ ಮನಸ್ಸನ್ನು ಹಗುರ ಮಾಡಿದ.